19ನೇ ಪ್ರಶ್ನೆಯನ್ನ ಗಮನಿಸಿ. ಬಹುಲಕ 12.4 ಮತ್ತು ಸರಾಸರಿ 10.5 ಆಗಿರುವ ದತ್ತಾಂಶಗಳ ಮಧ್ಯಾಂಕವನ್ನ ಕಂಡುಹಿಡಿಯಿ. ಸೊ ಇಲ್ಲಿ ಮಧ್ಯಾಂಕ, ಬಹುಲಕ ಮತ್ತು ಸರಾಸರಿಗಳ ನಡುವಿನ ಸಂಬಂಧಕ್ಕೆ 3 ಮಧ್ಯಾಂಕ is equal to 2 ಸರಾಸರಿ ಪ್ಲಸ್ ಬಹುಲಕ. ಸೊ ಇಲ್ಲಿ ಬಹುಲಕ ಎಷ್ಟಿದೆ? 12.4 ಪ್ಲಸ್ 2 ಇಂಟು ಸರಾಸರಿ 10.5 ಬರಬ್ಬರಿ 3 ಮಧ್ಯಾಂಕ. 10.5 ಇಂಟು 2 21 ಪ್ಲಸ್ 12.4, 21 ಪ್ಲಸ್ 12.4. ಸೊ ಇದೆಷ್ಟು ಬರುತ್ತೆ? 33.4. 3 ಇಂಟು ಮಧ್ಯಾಂಕ. ಸೊ ಮಧ್ಯಾಂಕ ಬರಬ್ಬರಿ 33.4 ಡಿವೈಡೆಡ್ ಬೈ 3 is equal to 11.133 ಬರುತ್ತೆ. ಸೊ ಇದೇನಾಯ್ತು? ಮಧ್ಯಾಂಕ 11.133 ಆಗಿದೆ.